ಟ್ರೆಕ್ಕಿಂಗ್ ಲವರ್ಸ್ನ favourite place Nandi Hills.
Hello friends, welcome back to our YouTube channel. ನಾನು ಕವಿತಾ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವೀಗ ಘಾಟಿ ಸುಬ್ರಹ್ಮಣ್ಯ ಟೆಂಪಲಿಂದ ನಂದಿ ಹಿಲ್ಸಿಗೆ ಬಂದಿದ್ದೀವಿ. ಅಲ್ಲಿಂದ ಜಸ್ಟ್ ಹಾಫ್ ಆನ್ ಅವರ್ ಆಗುತ್ತೆ. ಈಗ ಟೈಮ್ ಬಂದು
ಟೈಮ್ ಬಂದು 9:30 ಆಗಿದೆ. ನಾವು ನಂದಿ ಹಿಲ್ಸ್ ರೀಚ್ ಆಗಿದ್ದೀವಿ. ಇದು ನಂದಿ ಹಿಲ್ಸ್ನ ಎಂಟ್ರಿ ಪ್ಲೇಸ್, ನೀವು ನೋಡ್ತಾ ಇರ್ಬೋದು. ನಂದಿ ಹಿಲ್ಸ್ ಟೈಮಿಂಗ್ಸ್ ಬಂದು ಮಾರ್ನಿಂಗ್ 6 ಓ ಕ್ಲಾಕಿಂದ ಈವ್ನಿಂಗ್ 6 ಓ ಕ್ಲಾಕ್ವರೆಗೆ ಇರುತ್ತೆ. ಆಲ್ಮೋಸ್ಟ್ ಇಲ್ಲಿ ವೀಕೆಂಡಲ್ಲಿ ತುಂಬಾ ಕ್ರೌಡ್ ಇರುತ್ತೆ. ಇವತ್ತು ವೀಕ್ ಡೇ ಆಗಿರೋದ್ರಿಂದ ಕ್ರೌಡ್ ನಾರ್ಮಲ್ ಆಗೇ ಇದೆ. ಇಲ್ಲಿ ಸನ್ಸೆಟ್ ಮತ್ತು ಸನ್ರೈಸ್ನ ನೋಡೋದಕ್ಕೆ ತುಂಬ ಜನ ಬರ್ತಾರೆ. ಸೊ ನಾರ್ಮಲಾಗಿ ಮಧ್ಯಾಹ್ನ ಟೈಮ್ ಅಂದರೆ ನಾರ್ಮಲಾಗಿ ವಿಸಿಟ್ ಮಾಡ್ಕೊಂಡು ಹೋಗ್ಬೋದು.
ನಂದಿ ಹಿಲ್ಸ್ದು ಎಂಟ್ರಿ ಫೀಸ್ ಬಂದು ಪರ್ ಪರ್ಸನ್ 15 ರುಪೀಸ್ ಇರುತ್ತೆ.
ವ್ಯೂ ಪಾಯಿಂಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ.
ಕಾರ್ ಪಾರ್ಕಿಂಗ್ ಮತ್ತು ಟೂ ವೀಲರ್ ಪಾರ್ಕಿಂಗಿಗೆ ಸಪ್ರೇಟ್ ಪಾರ್ಕಿಂಗ್ ಪ್ರೈಸಸ್ ಇರುತ್ತೆ.
ನಂದಿ ಹಿಲ್ಸ್ದು ಎಂಟ್ರಿ ಫೀಸ್ ಬಂದು ಪರ್ ಪರ್ಸನ್ 15 ರುಪೀಸ್ ಇರುತ್ತೆ ಫ್ರೆಂಡ್ಸ್.
ಯಾಕೆ?
ಸ್ವಲ್ಪ ಸ್ಟೆಪ್ಸ್ ಹತ್ಕೊಂಡ್ರೆ ನಮಗೆ ಇಲ್ಲಿ ಫಿಶ್ ಎಲ್ಲ ಸಿಕ್ಕುತ್ತೆ ಕಲ್ಯಾಣಿ ಒಳಗಡೆ. ತುಂಬ ಚೆನ್ನಾಗಿದೆ. ಇದು ನಂದು ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಆಗ್ತಿಲ್ಲ, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ವೆದರ್ ಎಷ್ಟು ಚೆನ್ನಾಗಿದೆ ಗೊತ್ತಾ ಫ್ರೆಂಡ್ಸ್, ಕಳೆದೋಗ್ಬೇಕು ಅನ್ನೋ ಥರ ಇದೆ. ಸಿಕ್ಕಾಪಟ್ಟೆ ಕೂಲ್ ಕೂಲ್ ಆಗಿದೆ. ಆಲ್ರೆಡಿ 9, 9:30 ಆಗ್ತಾ ಇದೆ, ಬಟ್ ಆದರೂ ಸಖತ್ತಾಗಿದೆ ಫ್ರೆಂಡ್ಸ್.
ಅಲ್ಲಿ ನೋಡು ಮೊನ್ನೆ ಫಿಶು.
ನೀವು ಒಂದ್ಸರಿ ಬಂದು ಇದನ್ನೆಲ್ಲ ಎಕ್ಸ್ಪೀರಿಯನ್ಸ್ ಮಾಡಲೇಬೇಕು.
ಬಿಗ್ ಫಿಶ್ ಕಾಣಿಸ್ತೈತೆ ಫ್ರೆಂಡ್ಸ್, ಬಿಗ್ ಫಿಶ್.
ಹಾಂ ನೋಡಿ ಫ್ರೆಂಡ್ಸ್,
ಇದು ಇಲ್ಲಿ ನರ್ಸರಿ ಮಾಡಿದ್ದಾರೆ. ಹಾಗೆ ನಾವು ಸ್ಟೆಪ್ಸ್ ಹತ್ಕೊಂಬಂದರೆ ಮೇಲೆ ಬೆಟ್ಟ ಹತ್ತಾ ಹತ್ತುತ್ತಾ ಎಷ್ಟು ಬ್ಯೂಟಿಫುಲ್ ಆಗಿದೆ.
ನೋ ಎಂಟ್ರಿ ಇಲ್ಲ ನರ್ಸರಿಗೆ.
ಎಲ್ಲ ಕಡೆ ಯಾಕೆ ನೋ ಎಂಟ್ರಿ ಮಾಡಿರ್ತಾರೆ?
ಏ ತೂ, ನರ್ಸರಿಗೆ ಜನಗಳು ಬಿಟ್ರೆ ಅವ್ರು ಬಿಡ್ತಾರ ಎಲ್ಲ. ಅಲ್ಲೊಬ್ರು ಸೆಕ್ಯೂರಿಟಿ ಇಕ್ಕಿ ನೋಡ್ಕೊಳಕ್ ಬಿಡ್ಬೇಕು.
ಏನು ವೆದರ್ ಇದೆ ನೋಡಿ ಫ್ರೆಂಡ್ಸ್, ಸಖತ್ತಾಗಿದೆ. ನಂಗಂತೂ ತುಂಬ ಖುಷಿ ಆಗ್ತಾ ಇದೆ.
ನಾವು ಫೋಟೋಶೂಟಿಗೆ ಬಂದಿದ್ದಾಗ ಈ ಕಡೆ ಎಲ್ಲ ಹೋಗೇ ಇರಲಿಲ್ಲ ಕಣೆ.
ಸೊ
ಬರ ಕಲ್ಯಾಣಿ ಮಾತ್ರ ನೋಡ್ಕೊಂಡು ಹೋಗಿದ್ವಿ.
ಹಾಂ, ಅಷ್ಟೇ, ಅಲ್ಲೇ ಫೋಟೋ. ಇಲ್ಲಿ ಪ್ರೀ ವೆಡ್ಡಿಂಗ್ ಫೋಟೋಶೂಟ್ ಎಲ್ಲ ಮಾಡ್ತಾರೆ, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ನೋಡಬಹುದು ನೀವು ಎಷ್ಟು ಚೆನ್ನಾಗಿದೆ ಅಂತ. ಲತಕ 6 ಇಯರ್ ಬ್ಯಾಕು ಬಂದಿದ್ಲು, ಅದಕ್ಕೆ ಹೇಳ್ತಾ ಇದ್ದೆ ನೋಡಿ ನಮ್ಮಕ್ಕ.
ಫ್ರೆಂಡ್ಸ್, ನಂದಿ ಹಿಲ್ಸಲ್ಲಿ ಹೇಳಬೇಕಂದ್ರೆ ಮೇನ್ ಅಟ್ರಾಕ್ಟಿವ್ ಪ್ಲೇಸಸ್ ಬಂದು ವ್ಯೂ ಪಾಯಿಂಟ್ಸು. ತುಂಬಾ ಬ್ಯೂಟಿಫುಲ್ ಆಗಿರೋ ವ್ಯೂ ಪಾಯಿಂಟ್ಸ್ ಇದೆ. ಫೋಟೋ ಶೂಟ್ಸ್ಗೆಲ್ಲ ತುಂಬಾ ಚೆನ್ನಾಗಿದೆ. ವೆದರ್ ನಾವು ಹೋದಾಗ ತುಂಬಾ ಕೂಲಾಗಿತ್ತು. 9:30 ಆ ಟೈಮ್ಗೆ ಹೋಗಿದ್ರು ವೆದರೆಲ್ಲ ತುಂಬ ಚೆನ್ನಾಗಿತ್ತು. ನೀವೇನಾದರೂ ನಂದಿ ಹಿಲ್ಸ್ನ ವಿಸಿಟ್ ಮಾಡಬೇಕು ಅಂದರೆ ಅರ್ಲಿ ಮಾರ್ನಿಂಗ್ ವಿಸಿಟ್ ಮಾಡಿ, ಇಲ್ಲಾಂದರೆ ಈವ್ನಿಂಗ್ ಟೈಮ್ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿರತ್ತೆ. ಸೊ ವ್ಯೂ ಪಾಯಿಂಟ್ಸ್ ಕೂಡ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಆಗ ಸನ್ರೈಸ್ ನೋಡೋಕ್ಕೆ, ಸನ್ಸೆಟ್ ನೋಡೋಕ್ಕೆ ತುಂಬ ಖುಷಿ ಆಗತ್ತೆ. ನನಗೆ ಕೂಲಾಗಿದ್ದರಿಂದ ತುಂಬ ತುಂಬ ಖುಷಿ ಆಯಿತು.
ಹಲೋ, ಇಲ್ಲ ಹಲೋ,
ಹಲೋ.
ಎಲ್ಲಿಗೆ ಬಂದಿದ್ದೀವಿ?
ಎಷ್ಟು
ನಂದಿ ಹಿಲ್ಸ್. ಹಾಂ, ಆದಿಚುಂಚನಗಿರಿ ಅಲ್ಲ ಇದು, ನಂದಿ ಹಿಲ್ಸ್. ಚೆನ್ನಾಗೈತಾ? ಖುಷಿ ಆಯ್ತಾ? You love Nandi Hills.
ಓನ್ಮಾ.
ಕರ ತಗ್ಗಾಕಿದ್ದನ್ನ.
ಹ್ಮ್.
ಕರ ತಗ್.
ಯಾವ್ದಾ?
ಇಲ್ಲ, ಹಿಂಗೆ ಇದನ್ನ.
ನಾವು ಹತ್ಕೊಂಡು ಹೋದರೆ ನಮಗೆ ಸುಮಾರು ಟೆಂಪಲ್ಗಳು ಸಿಕ್ಕತ್ತೆ. ವೀರಾಂಜನೇಯ ಸ್ವಾಮಿ ಟೆಂಪಲ್ಲು, ವಿದ್ಯಾಗಣಪತಿ ಟೆಂಪಲ್ಲು ಮತ್ತು ಬೆಟ್ಟದ ಮೇಲೆ ಹೋದರೆ ನಮಗೆ ಯೋಗಾನಂದೀಶ್ವರ ಸ್ವಾಮಿ ಟೆಂಪಲ್ ಸಿಕ್ಕತ್ತೆ. ಬೆಟ್ಟ ಹತ್ಬೇಕಾದ್ರೆ ನಮಗೆ ನೆಲ್ಲಿಕಾಯಿ ಬಸವಣ್ಣ ಟೆಂಪಲ್ ಕೂಡ ಸಿಕ್ಕತ್ತೆ. ಸುಮಾರು ಟೆಂಪಲ್ಗಳನ್ನ ನೋಡ್ಬೋದಾಗಿದೆ. ಇಲ್ಲಿ ಚೋಳರ ಕಾಲದಲ್ಲಿ ಯೋಗಾನಂದೀಶ್ವರ ಸ್ವಾಮಿ ಟೆಂಪಲ್ನ ಮತ್ತು ನೆಲ್ಲಿಕಾಯಿ ಬಸವಣ್ಣನ ದೇವಸ್ಥಾನನ ನಿರ್ಮಾಣ ಮಾಡಿದ್ರು ಅಂತ ನಾವು ನೋಡ್ಬೋದಾಗಿದೆ. ಇತಿಹಾಸದ ಪುಟಗಳಲ್ಲಿ ಸ್ವತಂತ್ರ ಹೋರಾಟದಲ್ಲಿ ನಂದಿ ಹಿಲ್ಸ್ ತನ್ನದೇ ಆದ ಪಾತ್ರನ ವಹಿಸಿದೆ. ಗಾಂಧೀಜಿಯವರು ತಮ್ಮ ಜೀವಿತ ಕಾಲದಲ್ಲಿ ನಂದಿ ಹಿಲ್ಸ್ಗೆ 2 ಬಾರಿ ವಿಸಿಟ್ ಮಾಡಿದರು. ಒಟ್ಟು 65 ದಿನಗಳ ಕಾಲ ನಂದಿ ಹಿಲ್ಸಲ್ಲಿ ಅವರು ಕಾಲ ಕಳೆದಿದ್ರು ಅನ್ನೋದನ್ನು ನಾವು ನೋಡ್ಬೋದಾಗಿದೆ. ಮತ್ತು ನೆಹರು ಅವರು ಇಲ್ಲಿ ನೆಹರು ಅವರ ಕಾಲದಲ್ಲಿ ಸಾರ್ಕ್ ಸಮ್ಮೇಳನ ಕೂಡ ನಡೆದಿತ್ತು. ಸಾರ್ಕ್ ಮತ್ತು ನೆಹರು ಭವನ ನೋಡ್ಬೋದು, ಗಾಂಧಿ ಭವನ ನೋಡ್ಬೋದು ಇಲ್ಲಿ.
ಬರ್ತಾ ಇದ್ದೀನಿ, ಹತ್ತುತ್ತಾ ಇದ್ದೀನಿ. ಸಾಕಾಯ್ತಂತ? ಕೂ. ಓಹೋ. ಹೋ.
ಎರಡು ಮೆಟ್ಲು ಸುಸ್ತು.
ಓಹೋ.
ಮೋಕ್ಷಗಂತೂ ನಂದಿ ಹಿಲ್ಸ್ ಸುತ್ತಾಡಿ ಸುತ್ತಾಡಿ ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟು ಕೂತ್ಕೊಂಡ್ಬಿಟ್ಟಿದ್ದಾನೆ, ನೀವು ನೋಡ್ಬೋದು.
ನಂಗೆ ಸಾಕಾಗಿಲ್ಲ, ನಂಗೆ ಎನರ್ಜಿ ಜಾಸ್ತಿ.
ಮೋಕ್ಷ ನೋಡಿ, ನಡೆದು ನಡೆದು ಸುಸ್ತಾಗ್ಬಿಟ್ಟೆ.
ನಿಂಗೆ ಏನಾಯ್ತು?
ಬಾಜಿ.
ಏಕೆ ಅಜ್ಜಿ?
ಅಜ್ಜಿ ಕೋಕನಕ್ಕೆ.
ರೆಸ್ಟ್?
ಇಲ್ಲ.
ಹಾಂ.
ಅಜ್ಜಿ ಕೋಕನಮ್ಮ.
ಇದು ನೋಡಿ ಫ್ರೆಂಡ್ಸ್, ಪಿರಂಗಿ ಅವಾಗಿನ ಕಾಲದಲ್ಲಿ ಕೋಟೆ ಕಾಯ್ತಾ ಇದ್ದಿದ್ದು. ಈ ಥರ ಇಲ್ಲಿ ಪಿರಂಗಿ ಇಕ್ಕಿ ಶೂಟ್ ಮಾಡೋಕ್ಕೆ ಇಲ್ಲಿಂದ ಇಕ್ಕಿ ಯಾವ ಥರ ಹೋಲ್ಸ್ ಎಲ್ಲ ಮಾಡಿದ್ದಾರೆ ಅಂತ. ಇಡೀ ಅಲ್ಲಿ ಪೂರ್ತಿ ಕೆಳಗಡೆಯಿಂದ ನಾವು ಹತ್ತಿ ಬರಬೇಕಾದ್ರಿಂದನೂ ನೋಡ್ತಾ ಇದ್ದೀವಿ. ಈ ಥರ ನೋಡಿ, ಅಲ್ಲೆಲ್ಲ ಪೂರ್ತಿ ಇದೆ.
ತುಂಬ ವ್ಯವಸ್ಥಿತವಾಗಿ
ಅವತ್ತಿನ ರಾಜರು ಇದನ್ನೆಲ್ಲ ಡಿಸೈನ್ ಮಾಡಿ ಪ್ಲ್ಯಾನ್ ಮಾಡಿ ಕಟ್ಟಿದ್ದಾರೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಕೋಟೆನ ನಾವು ಇವತ್ತಿಂದೇ ಟೆಕ್ನಾಲಜಿ ನೋಡ್ಬಿಟ್ಟು ಎಷ್ಟು ನಾವು ಮಾಡ್ರೇಟ್ ಆಗಿದ್ದೀವಿ ಅಂತ ಅನ್ಕೋತೀವಿ. ಬಟ್ ಅವತ್ತೂ ಅಷ್ಟೇ, ಅವತ್ತಿಂದ ನಾವು ಇವತ್ತು ಸ್ವಲ್ಪ ಮಾಡ್ರೇಟ್ ಮಾಡಿದ್ದೀವಿ ಅಷ್ಟೇ. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್.
ಫ್ರೆಂಡ್ಸ್, ಹೀಗೆ ನಾವು ಬೆಟ್ಟ ಹತ್ಕೊಂಬಂದರೆ ಇಲ್ಲೊಂದು ಬ್ಯೂಟಿಫುಲ್ ಆಗಿರೋದು ವ್ಯೂ ಪಾಯಿಂಟ್ ಇದೆ. ವ್ಯೂ ಪಾಯಿಂಟ್ ಮಾಡಿದ್ದಾರೆ. ಫೋಟೋಶೂಟ್ಗೆಲ್ಲ ತುಂಬಾ ಚೆನ್ನಾಗಿದೆ. ಸಿಕ್ಕಾಪಟ್ಟೆ ಚೆನ್ನಾಗಿ ಬರುತ್ತೆ ಇಲ್ಲಿ ಫೋಟೋಶೂಟ್ ಮಾಡಿದ್ರೆ. ಪ್ರೀ ವೆಡ್ಡಿಂಗ್ ಶೂಟ್ ಕೂಡ ಇಲ್ಲಿ ಮಾಡ್ತಾರೆ. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ನಾವೆಲ್ಲ ಇಲ್ಲಿ ಬಂದು ಫೋಟೋಶೂಟ್ ಮಾಡ್ಕೊಂಡ್ವಿ. ಅರ್ಧ ಬೆಟ್ಟ ಹತ್ತೋಷ್ಟೊತ್ತಲ್ಲಿ ಸಿಕ್ಕಾಪಟ್ಟೆ ಸುಸ್ತಾಗೋಯ್ತು.
ಸಾಕು ಬಿಡ್ಚಿಗೆ ಕದ್ಬ ಮೇಲೆ ಕೆತ್ಬೇಡ.
ಮಕ್ಳಿಗೆಲ್ಲ ತುಂಬ ಸ್ಟ್ರೈನ್ ಆಗಿತ್ತು. ಬಟ್ ಆದರೂ ಈ ಟ್ರೆಕ್ಕಿಂಗ್ ನನಗೆ ತುಂಬ ಇಷ್ಟ ಆಯಿತು. ನೀವು ಯಾರ್ಯಾರು ನಂದಿ ಹಿಲ್ಸ್ಗೆ ಹೋಗಿದ್ದೀರಾ, ನಿಮ್ಗೆ ಎಕ್ಸ್ಪೀರಿಯನ್ಸ್ ಹೇಗಾಯಿತು ಅನ್ನೋದನ್ನು ಆ ಕಮೆಂಟ್ ಸೆಕ್ಷನಲ್ಲಿ ಮಿಸ್ ಮಾಡದೆ ಮೆನ್ಷನ್ ಮಾಡಿ.
ಹಾ, ತೆಗ್ದೆ.
ನಾನು ಕಾಯ್ತಾ ಇರ್ತೀನಿ ನಿಮಗೆಲ್ಲ ಹೇಗೆ ಎಕ್ಸ್ಪೀರಿಯನ್ಸ್ ಆಯಿತು ಅಂತ ತಿಳ್ಕೊಳ್ಳೋಕ್ಕೆ.
ಕೋತಿ ಇಲ್ಲ, ಬಾರ ಎತ್ಕೊತೀನಿ. ಇಲ್ಲ. ಕೋತಿ ಇಲ್ವಲ್ಲ ಬಾಯ್, ಇಲ್ಲಾಂದ್ರೆ ಕೋತಿ ಇಟ್ಕೊಡ್ತಲ್ಲ, ಕೋತಿ ಬಿಟ್ಬಿಡ್ತೀನಿ ಬಾ. ಎತ್ಕೊತೀನಿ ಬಿಡಲ್ಲ, ಅದಕ್ಕೆ ನಾವು ಕಲ್ಲು ಕಣು, ಕೋತಿ ಇಲ್ಲ, ನಾನು ಬಿಡಲ್ಲ ಬಾ. ಏನು? ಹಾಯ್ ಫ್ರೆಂಡ್ಸ್, ನೋಡ್ಬೋದು ಇವಾಗ ವ್ಯೂ ಹೆಂಗಿದೆ ಅಂತ.
ಹೆಂಗನ್ನಿಸ್ತು ನಂದಿ ಹಿಲ್ಸು?
ನೀರು ಚೆನ್ನಾಗೈತೆ, ಕೂಲು ಕೂಲ್ ಕೂಲ್ ಆಗೈತೆ, ಒಂಚೂರು ಸೆಕೆ ಆಗಲ್ಲ.
ಚೂರು ಸೆಕೆ ಆಗಲ್ಲ, ಖುಷಿ ಆಯಿತು ನಿಂಗೆ?
ಓ.
ನೀವು ಮುಂಚೆ ಬಂದಿದ್ದಲ್ಲ?
ಅವಾಗ ಚಿಕ್ಕ ಪಾಪು, 3 ವರ್ಷದ ಪಾಪು, ಅದಕ್ಕೆ ಏನು ಗೊತ್ತಾಗುತ್ತೆ.
ಅಷ್ಟೊಂದು ಕೂಲ್ ಇರ್ಲಿಲ್ಲ.
ಈಗ ಸಖತ್ತಾಗೈತಲ್ಲ? ನನಗೂ ಅಷ್ಟೇ ಸಖತ್ ಇಷ್ಟ ಆಯಿತು.
ಚೆನ್ನಾಗಿ ಫ್ರೆಂಡ್ಸ್.
ಆನ್ ಐತೆ, ಆಫ್ ಮಾಡ್ಬಿಟ್ಟು ಮೇಡಮ್ಮ. ಫ್ರೆಂಡ್ಸ್, ಇದು ಗಾಂಧಿ ನಿಲಯ ಅತಿಥಿ ಗೃಹ. ಗಾಂಧೀಜಿಯವರು ಇಲ್ಲಿ ಬಂದಾಗ ಇಲ್ಲಿ ಉಳ್ಕೋತಾ ಇದ್ರು ಅಂತ ಇಲ್ಲಿ ಗಾಂಧಿ ನಿಲಯನ ನಿರ್ಮಾಣ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಬ್ರಿಟಿಷರಿಗೂ ಕೂಡ ಇದು ಆರ್ಟ್ ಸ್ಪಾಟ್. ತುಂಬ ಜನ ಬ್ರಿಟಿಷರು ಇದನ್ನು ಇಷ್ಟಪಟ್ಟು ನಂದಿ ಹಿಲ್ಸಲ್ಲಿ ಉಳ್ಕೊಳ್ತಾ ಇದ್ರು. ನಂದಿ ದುರ್ಗ ಅನ್ನೋದನ್ನು ನಂದಿ ಹಿಲ್ಸ್ ಅಂತ ಬ್ರಿಟಿಷರಿಂದನೇ ಆಗಿರೋದು. ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಸೊ ನಮಗೆ ಇವಾಗಲೇ ಎಷ್ಟು ಚೆನ್ನಾಗಿದೆ ಅಂದರೆ, ಆಗ ನಮಗೆ ಇನ್ನೂ ಎಲ್ಲ ಇಂಡಿಪೆಂಡೆಂಟ್ ಬಂದಿಲ್ದಿದ್ದಾಗ ಬ್ರಿಟಿಷರ ಕಾಲದಲ್ಲಿ ಎಷ್ಟು ಇವರು ಬ್ಯೂಟಿಫುಲ್ಲಾಗಿ ಇದನ್ನೆಲ್ಲ ಎಂಜಾಯ್ ಮಾಡಿ ಹೋಗಿದ್ದಾರೆ, ನಾವು ಇಮೇಜ್ ಮಾಡ್ಕೋಬೋದು. ಫ್ರೆಂಡ್ಸ್, ಆಲ್ರೆಡಿ ಮಕ್ಕಳೆಲ್ಲ ಮೇಲ್ಗಡೆ ಹತ್ತಿದ್ದಾರೆ.
ಏನೇ ಏನೇ ಕಷ್ಟ ಹೇಳಿದ್ರು ಮಾಡ್ಕೊಂತ
ನಾವು ಇನ್ನೂ ಫೋಟೋಶೂಟೆಲ್ಲ ಮಾಡ್ಕೊಂಡು ಹೋಗೋದು ಇಷ್ಟು ನಿಧಾನ ಆಗ್ತಿದೆ ಫ್ರೆಂಡ್ಸ್.
ನಾನು ಮಾತಾಡ್ತಿದ್ದೀನಿ ಕೇಳ್ಬಿಟ್ಟು.
ನೋಡಬಹುದು ಎಷ್ಟು ಎನರ್ಜಿ ಮಕ್ಕಳಿಗಲ್ವ ಫ್ರೆಂಡ್ಸ್, ಎಷ್ಟು ಬೇಗ ಬೇಗ ಹತ್ತುತ್ತಾರೆ ನೋಡ್ಬೋದು ನೀವು.
ಪುರಾತತ್ವ ಸಂಗ್ರಹಾಲಯಗಳು ಮತ್ತು ಪರಂಪರೆ ಇಲಾಖೆಯಿಂದ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ನಂದಿ ಬೆಟ್ಟದಲ್ಲಿ ಇರುವಂಥ ನಲ್ಲಿಕಾಯಿ ಬಸವಣ್ಣ ದೇವಸ್ಥಾನದ ಕಾಮಗಾರಿ ಕೆಲಸ ಇಲ್ಲಿ ನಡೀತಾ ಇರೋದು. 15 ಲಕ್ಷ ಅಂದಾಜು ವೆಚ್ಚ. ಇದು ಕ್ಷೀರ ನದಿ ಅಂತ. ಇದು 4 ತಿಂಗಳು ಬಿಟ್ಟು ಮಿಕ್ಕಿದೆಲ್ಲ ಟೈಮಲ್ಲೂ ಫುಲ್ ಆಗಿರುತ್ತೆ. ಇಲ್ಲಿ ಸ್ವಿಮ್ಮಿಂಗ್ ಎಲ್ಲ ಮಾಡಬಹುದು. ಇದ್ರ ಹೆಸರು ಕ್ಷೀರ ನದಿ ಅಂತ. ನಲ್ಲಿಕಾಯಿ ಬಸವಣ್ಣ ಮತ್ತೆ ಅದು ನೋಡೋಕೆ ಇಳಿಯೋಕೆ ಬರೋ ದಾರಿಲೇ ಇದೆಲ್ಲ ಇರೋದು ಫ್ರೆಂಡ್ಸ್.
ಫ್ರೆಂಡ್ಸ್, ಇದೇ ನೆಲ್ಲಿಕಾಯಿ ಬಸವಣ್ಣ ಟೆಂಪಲ್ ಅಂತೆ. ಸೊ ಬಂದಿದ್ದೀವಿ. ತುಂಬ ಕೆಳಗಡೆ ಎಲ್ಲ ಇಳಿದು ಹತ್ತಿ ಬರಬೇಕು. ತುಂಬ ಸಾಕಾಗೋಗುತ್ತೆ, ಬಟ್ ಚೆನ್ನಾಗಿದೆ. ನೋಡ್ಬೋದು. ಸ್ವಾಮಿನ ನೋಡಿ ತುಂಬ ಖುಷಿ ಆಯಿತು. ಬಸವಣ್ಣ ನಮ್ಮ ಮನೆ ದೇವ್ರು ಬೇರೆ. ದರ್ಶನ ಮಾಡಿ ತುಂಬ ಖುಷಿ ಆಯಿತು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಮಯೂರ ಹೋಟ್ಲಿಂದ ಸ್ವಲ್ಪ ಮುಂದೆ ಬಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿರೋ ವ್ಯೂ ಪಾಯಿಂಟ್ ಐತೆ. ಇಲ್ಲಿ ತಂಗಾಳಿ ಬೀಸ್ತಾ ಇದೆ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ಗಾಳಿ ಬೀಸ್ತಾ ಇದೆ ಅಂತ ಅಂದರೆ, ಎಲ್ಲರೂ ಮುಂದಕ್ಕೆ ಹೋಗ್ಬಿಟ್ಟಿದ್ದಾರೆ. ನಾವು ನಡ್ಕೊಂಡು ಹಿಂದಿಂದ ಬರೋಷ್ಟೊತ್ತಲ್ಲಿ ಲೇಟಾಗೋಯ್ತು. ಸೊ ಬನ್ನಿ, ಅಕ್ಕ ಬೈತಿದ್ದಾಳೆ, ಬೇಗ ಬೇಗ ಹೋಗ್ಬಿಡೋಣ.
ದೇವಸ್ಥಾನ ಸುತ್ತು ಬರ್ರಿ.
ಇದು ಟೆಂಪಲ್ ಸಿಕ್ತಂತೆ. ಇದು ನಂದೀಶ್ವರ ಟೆಂಪಲ್ ಇರ್ಬೋದು ಮೇ ಬಿ.
ನಂದೀಶ್ವರ ಯೋಗ, ಇದು ಯೋಗ ನಂದೀಶ್ವರ ಸ್ವಾಮಿ ಟೆಂಪಲ್.
ಇದು ಯೋಗ ನಂದೀಶ್ವರ ಸ್ವಾಮಿ ಟೆಂಪಲ್ ಅಂತ.
ವ್ಯೂ ಪಾಯಿಂಟ್ ಇಂದ ನಾವು ಈಗ ಹಿಂಗೆ ಕ್ರಾಸ್ ಆದ್ರೆ ಅಲ್ಲಿ ಕಾಣಿಸ್ತಾ ಇರೋದು ದೇವಸ್ಥಾನ, ಯೋಗ ನಂದೀಶ್ವರ ಸ್ವಾಮಿ ದೇವಸ್ಥಾನ.
ಸಿಕ್ಕಾಪಟ್ಟೆ ಚೆನ್ನಾಗಿದೆ.
ಮುಂದೆ ಎಲ್ಲ ಅದು ಸೆಲ್ಫಿ ಇದೆಯಲ್ಲ ಫ್ರೆಂಡ್ಸ್, ಅದೇ ಯೋಗಾನಂದೀಶ್ವರ ಸ್ವಾಮಿ ಟೆಂಪಲ್ಲು. ಇವಾಗ ಅಲ್ಲಿ ದರ್ಶನ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಪಾರ್ಕಿಗೆ ಹೋಗ್ತೀವಿ.
ನಾವು ಫಸ್ಟ್ ಟೈಮ್ ನಂದಿ ಹಿಲ್ಸಿಗೆ ಬಂದಿರೋದು ಫ್ರೆಂಡ್ಸ್. ಅಕ್ಕ ಲಾಸ್ಟ್ ಟೈಮ್ ಬಂದಿದ್ದು. ನನಗೆ ಫಸ್ಟ್ ಎಕ್ಸ್ಪೀರಿಯನ್ಸು, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಎಕ್ಸೈಟೆಡ್ ಆಗ್ತಿದ್ದೀನಿ ನಾನಂತೂ. ಫ್ರೆಂಡ್ಸ್, ಇದೇ ಯೋಗಾನಂದೀಶ್ವರ ಸ್ವಾಮಿ ಟೆಂಪಲು. ದರ್ಶನ ಮುಗಿಸ್ಕೊಂಬಂದ್ವಿ. ತುಂಬ ಚೆನ್ನಾಗಿ ದರ್ಶನ ಆಯಿತು, ಖುಷಿ ಆಯಿತು. ಒಳಗಡೆ ಮುಕ್ತಾಂಬಿಕಾ ದೇವಿ ಕೂಡ ಇತ್ತು. ಏನು ಫೋಟೋ ವೀಡಿಯೋ ಯಾವುದೂ ಅಲೋಡ್ ಇರಲಿಲ್ಲ. ಸೊ ಚೆನ್ನಾಗಿತ್ತು. ನಾವಿಲ್ಲಿ ದರ್ಶನ ಮುಗಿಸ್ಕೊಂಡು ಇಲ್ಲೇ ಮೇಲ್ಗಡೆ ಬೆಟ್ಟದ ಮೇಲೆ ನಂದಿನಿ ಪ್ರಾಡಕ್ಟ್ ಒಂದು ಸ್ಟೋರ್ ಇದೆ. ಇಲ್ಲಿ ಐಸ್ ಕ್ರೀಮ್ ತಿನ್ಕೊಂಡು ರಿಲ್ಯಾಕ್ಸ್ ಆಗಿ ನಂದಿ ಹಿಲ್ಸಿಂದ ನಾವು ಹೊರಡ್ತಾ ಇದ್ದೀವಿ. ಬೆಟ್ಟ ಹಿಡ್ಕೊಂಡು ಹೋಗೋಕ್ಕೆ ಬಸ್ ಕೂಡ ಅವೈಲಬಲ್ ಇದೆ. ಸೊ ನಾವು ಬಸ್ಸಲ್ಲೇ ಹೋಗ್ತಾ ಇದ್ದೀವಿ.
ಸೊ ನಂದಿ ಹಿಲ್ಸಿಂದ ಕೆಳಗಡೆ ಬಸ್ ಫೆಸಿಲಿಟಿ ಅವೈಲಬಲ್ ಇದೆ. ಇಲ್ಲಿಂದ ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ನಡ್ಕೊಂಡು ಹೋಗೋದಕ್ಕಾಗೋದಿಲ್ಲ, ಸಿಕ್ಕಾಪಟ್ಟೆ ಸುಸ್ತಾಗಿದೆ. ಒಬ್ರಿಗೆ ಎಷ್ಟು ಚಾರ್ಜ್? 20. ಎಷ್ಟೋ ಚಾರ್ಜ್ ಗೊತ್ತಿಲ್ಲ, 15 ರುಪೀಸ್ ಇರಬೇಕು. ನಾವು ಚೆಕ್ ಮಾಡಿ.
ಬಿದ್ರೆ ನಂಗೆ ಗೊತ್ತಿಲ್ಲ.
ಇದಾಗಿತ್ತು ನಮ್ಮ ನಂದಿ ಹಿಲ್ಸ್ ಔಟಿಂಗ್. ಫ್ಯಾಮಿಲಿ ಜೊತೆ ತುಂಬಾ ಚೆನ್ನಾಗಿತ್ತು ಇವತ್ತಿನ ದಿನ. ನಾನು ಮತ್ತೆ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ love you all, take care, bye bye.